ನಾನು ನಾನು ನನ್ನ ಹೆಸರು ಬಿ ಮಲ್ಲಿಕಾರ್ಜುನ ಅಂತ, ಬಳ್ಳಿಗಾವಿ ಗ್ರಾಮದ ನಾನು ರೈತ, ಇಪ್ಪತ್ತು ವರ್ಷದ ರೈತ ಇದು ಕೆಲಸ ಮಾಡ್ತಿದ್ದೇನೆ. ನನ್ನ ಊರು ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಬಳ್ಳಿಗಾವಿ ಊರು ನಮ್ಮದು. ಈ ರೈತರು ಯಡಿ ನರೇಂದ್ರ ಮೋದಿಯವರು ರೈತರಿಗೆ ಸನ್ಮಾನ ಇದು ಮಾಡಿ ಇದು ಮಾಡೋದ್ರಿಂದ ತಿಂಗಳ ಮೂರು ತಿಂಗಳ ಒಂದ್ಸರಿ ಎರಡು ಸಾವಿರ ರೂಪಾಯಿ ಅಂತ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದರಿಂದ ಸಣ್ಣ ರೈತರಿಗೆ ದೊಡ್ಡ ರೈತರಿಗೆ ಅನುಕೂಲ ಆಗುತ್ತೆ. ಎಲ್ಲ ಸಣ್ಣ ರೈತರು ಅಂತ ಅಲ್ಲ, ದೊಡ್ಡ ರೈತರಿಗೆ ಹಾಕಿದ್ದಾರೆ. ಅದರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಏನೋ ಒಂದು ಬೀಜ ಗೊಬ್ಬರ ತಗೊಳ್ಳೋಕೆ ಅನುಕೂಲ ಆಗುತ್ತೆ ಅದು. ಆಮೇಲೆ ಈ ಹೊಸ ನೀತಿ ಇದು ಮಾಡಿದ್ದಾರೆ, ಎ ಪಿ ಎಮ್ ಸಿ ಕಾಯ್ದೆಯಿಂದ ಮುಕ್ತ ಮಾರುಕಟ್ಟೆ ಮಾಡಿದ್ದಾರೆ. ಎಲ್ಲಿ ಬೇಕಾದ್ರೆ ಹೋಗಿ ರೈತರು ಮಾರ್ಬೋದು, ಮಧ್ಯೆ ಮತ್ತೆ ಹಾವಳಿ ತಪ್ಪುತ್ತೆ. ಅದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಈಗ ಸದ್ಯ ಈಗ ಅದು ರೇಟ್ ಆಗಿಲ್ಲ, ಮುಂದೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮುಂದೆ ರೇಟ್ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ ಅದು. ಹಾಗೆ ಅದನ್ನ ಕಂಡ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ಆಮೇಲೆ ಇದು ಇದನ್ನು ಬೆಳೆ ವಿಮೆ ಅಂತೇಳಿ ಫಸಲು ಬಿಮಾ, ನರೇಂದ್ರ ಫಸಲು ಬಿಮಾ ಯೋಜನೆ ಅಂತ ಮಾಡಿದ್ದಾರೆ. ಅದರಿಂದ ನಮ್ಮ ಅದು ನಮಗೆ ಏನಾರ ಬೆಳೆ ಹಾಳಾದಾಗ, ಪ್ರಕೃತಿಯ ಬಗ್ಗೆ ಮಳೆ ಬಂದು ಹಾಳಾದಾಗ, ಅದು ಪ್ರವಾಹ ಬಂದು ಹಾಳಾದಾಗ, ಏನು ರೋಗ ರುಜಿನ ಬಂದು ಹಾಳಾದಾಗ ರೈತರಿಗೆ ಅನುಕೂಲ ಆಗಲಿ ಅಂತ ಅದನ್ನು ಬೆಳೆ ವಿಮೆ ಕಟ್ಸ್ಕೊಂತಾರೆ. ಅದರಿಂದ ರೈತರಿಗೆ ಎಲ್ಲರಿಗೂ ನಮಗೆಲ್ಲ ಬೆಳೆ ವಿಮೆ ಬಂದಿದೆ. ಒಂದು ತೋಟ ಇದು ರೋಗ ಏನೋ ಬಂದಾಗ ಅದು ನಮಗೆ ಇದು ಒಂದು ಇಪ್ಪತ್ತೈದು ಸಾವಿರ ಬಂತು ನಮಗೆ. ಅದರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಇದೆಲ್ಲ ಕಾನೂನು ಮಾಡಿದ್ದಾರೆ. ರೈತರು ಇದನ್ನೆಲ್ಲ ಬೆಂಬಲಿಸ್ಬೇಕು, ಮುಂದೆ ಒಳ್ಳೇದಾಗುತ್ತೆ ಅಂತ ನಾನು ಕೇಳ್ಕೊಳ್ತೇನೆ. ಸೇರಿ ಯಾರೋ ರೈತರು ಇದನ್ನು ಸ್ಟ್ರೈಕ್ ಮಾಡ್ತಾ ಇದಾರಲ್ಲ, ಅದರಲ್ಲಿ ನಿಜವಾದ ರೈತರ ತಿಳ್ಕೊಂಡು ಯಾರೋ ಮಾಡ್ತಾ ಇಲ್ಲ. ಯಾರೋ ಡೊಂಗಿ ರಾಜಕಾರಣಿಗಳು ರೈತರು ಯಾರೋ ಇರ್ತಾರೆ, ಬೇರೆ ಉದ್ದೇಶ ಇಟ್ಕೊಂಡು ರಾಜಕಾರಣ ಇರ್ತಾರೆ, ಏನೋ ಒಟ್ಟು ಉದ್ದೇಶ ಇಟ್ಕೊಂಡು ಡೊಂಗಿ ರೈತರು ಅಂತಾರೆ. ಇದು ಈ ಥರ ಮಾಡೋದ್ರಿಂದ ಮುಂದೆ ಅನುಕೂಲ ಆಗುತ್ತೆ ನಮಗೆ. ಇದ್ರ ಇದು ಈ ಥರ ಮಾಡೋದ್ರಿಂದ ಇದು ನರೇಂದ್ರ ನರೇಂದ್ರ ಮೋದಿಯವರು ಇದನ್ನು ಒಳ್ಳೆಯ ಬೆಲೆ ಸಿಗುತ್ತೆ ಅಂತೇಳಿ ಒಂದು ಅನುಕೂಲ ಮಾಡಿದ್ದಾರೆ. ಇದನ್ನು ಯಾರು ವಿರೋಧ ಮಾಡಬಾರ್ದು ನೀವು ಮುಂದೆ. ಇದಕ್ಕೆಲ್ಲ ಎಲ್ಲರೂ ಬೆಂಬಲ ಕೊಡ್ಬೇಕಂತ ನನ್ನ ಅಭಿಪ್ರಾಯ. ನೀವು ರೈತರು ಇದನ್ನೆಲ್ಲ ಈ ಥರ ಸ್ಟ್ರೈಕೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು ಅಂತ ನನ್ನ ಅಭಿಪ್ರಾಯ.